ಹೆಚ್ ಸಿ ಮಾದೇವಪ್ಪ ಸಚಿವರ ಸುಪುತ್ರರಾದ ಸುನಿಲ್ ಬೋಸ್ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಕ್ಷೇತ್ರದ ಎಲ್ಲ ಮತದಾರರು ನನಗೊಂದು ಅವಕಾಶ ಕಲ್ಪಿಸಿಕೊಟ್ಟಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಈಗ ಚಾಮರಾಜನಗರ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಹೋರಾಡ್ತಾ ಇದ್ದೀರಿ, ಹೇಗಿದೆ ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ?
ಎಲ್ಲ ಕಡೆ ಚೆನ್ನಾಗಿದೆ. ಹೋದ ಕಡೆ ಎಲ್ಲ ಒಳ್ಳೆ ಭವ್ಯ ಸ್ವಾಗತದ ಜೊತೆ ನಮ್ಮನ್ನ ಬರಮಾಡಿಕೊಂಡು ಎಲ್ಲರೂ ಕೂಡ ನಮಗೆ ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾಯಿದ್ದಾರೆ. ಎಲ್ಲ ಕಡೆ ಒಳ್ಳೆ ಉತ್ತಮವಾದ ವಾತಾವರಣ ಇದೆ. ನೂರಕ್ಕೆ ನೂರು ನಾವು ಕಾಂಗ್ರೆಸ್ ಪಕ್ಷನ ನಿಮ್ಮನ್ನ ಅಂದರೆ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋದು ಮಾತುಗಳನ್ನ ಆಡ್ತಾ ಇರೋದು.
ಇವತ್ತು ಮೋದಿ ಕೂಡ ಬರ್ತಾ ಇದ್ದಾರೆ, ನಾಲ್ಕು ಕ್ಷೇತ್ರಗಳ ಎಲ್ಲ ಮತದಾರರು ಕರೆಸ್ತಾ ಇದ್ದಾರೆ, ಅದೇನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಸರ್?
ನೋಡಿ, ಮೋದಿ ಅಲೆ ಈ ಭಾಗದಲ್ಲಿ ಇಲ್ಲ. ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಮೋದಿ ಅಲೆ ವರ್ಕೌಟ್ ಆಗೋದಿಲ್ಲ. ಇಲ್ಲೇನಿದ್ರು ನಾವು ಮಾಡಿದಂಥ ಅಭಿವೃದ್ಧಿ, ಜನಗಳಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯುತ್ತೆ ಹೊರತು ಇಲ್ಲಿ ಯಾವುದೇ ಮೋದಿ ಏನೇ ಇನ್ನೂ ಒಂದು ಎರಡು ಮೂರು ರ್ಯಾಲಿ ಮಾಡಿದ್ರು ಇಲ್ಲಿ ಮೋದಿ ಅಲೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ಸುನಿಲ್ ಬೋಸ್ ಅವರ ಶ್ರೀಶಕ್ತಿ, ಗೆಲುವಿನ ಶ್ರೀಶಕ್ತಿ ಯಾವ್ದು ಸರ್?
ಸರ್ ನಿನ್ನೆ
ಸುನಿಲ್ ಬೋಸ್ ಅವರಿಗೆ ಗೆಲುವಿಗೆ ಶ್ರೀಶಕ್ತಿ ಶ್ರೀ ಯಾವ್ದಾಗ್ಬೋದು ಸರ್? ಶ್ರೀರಕ್ಷೆ.
ಶ್ರೀರಂಗ ನಾವು ಏನಾದರೂ ರಾಜ್ಯ ಸರ್ಕಾರ ಕೊಟ್ಟಂಥ ಯೋಜನೆಗಳಿರ್ಬೋದು, ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲಿರೋ ಜನಗಳ ಜೊತೆ ನಮಗೆ ಆಗ್ಲಿಂದನೂ ಒಡನಾಟ ಇರೋಂಥದ್ದು. ನಮ್ಮ ತಂದೆಯವರು ನಲ್ವತ್ತು ವರ್ಷ ಈ ಭಾಗದ ಜನ ಒಂದು ಈ ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಬೆಳೆಸೋಕ್ಕೆ ಅವರ ಪ್ರಮುಖ ಕಾರಣಕರ್ತರು. ಎಲ್ಲರ ಜೊತೆ ಉತ್ತಮವಾದ ಒಂದು ಸಂಬಂಧ ಇದೆ. ಎಲ್ಲರೂ ಕೂಡ ನಮ್ಮ ತಂದೆಯವ್ರಿಗೆ ಚಿರಪರಿಚಿತರು. ಅದಕ್ಕಿಂತ ಹೆಚ್ಚಾಗಿ ನನ್ನ ಕಾರ್ಯವೈಖರಿಯೂ ಕೂಡ ಅವರು ನೋಡಿರೋಂಥದ್ದು. ನಾವು ನರಸೀಪುರ ನಂಜು ನಂಜನಗೂಡಲ್ಲಿ ಮಾಡಿದಂಥದ್ದು ಇವೆಲ್ಲ ಸೇರಿ ಒಟ್ಟಾರೆಯಾಗಿ ನಮಗೆ ಜನ ಕೈ ಹಿಡಿಯುವಂಥದ್ದು.
ಸರ್ ನಿನ್ನೆ ಸಿ ಎಮ್ ಒಂದು ನಿಮಿಷ ಇರ್ಬ ಒಂದು ನಿಮಿಷ ಇರ್ಬೋದು, ನಾವು ಸ್ವಲ್ಪ ಕೇಳಬೇಕು.
ಬಿಜೆಪಿ ಬಿಜೆಪಿ ಅಭ್ಯರ್ಥಿ ಹೇಳಿ ಹೇಳಿ.
ನಿನ್ನೆ ಸಿ ಎಮ್ ನಿಮ್ಮ ಕಡೆ ಬಂದಿದ್ರು, ನಿಮ್ಮ ಜೊತೆಗೆ ಸಿ ಎಮ್ ಸಾಹೇಬರು, ಸೊ ಅದ್ರ ಬಗ್ಗೆ ನೀವು ಹೇಳುತ್ತೆ.
ಇಲ್ಲ, ಮೂರು ಕಡೆ ನಮ್ಮ ನಗರ ಲೋಕಸಭೆ ವ್ಯಾಪ್ತಿಯಲ್ಲೂ ಬೃಹತ್ ಸಮಾವೇಶ ಮಾಡಿದಂಥದ್ದು ಕೊಳ್ಳೇಗಾಲ, ನಂಜನಗೂಡು, ಕೋಟೆ ಎಲ್ಲ ಕೂಡ ಎಲ್ಲ ಜನಸಾಗರನೇ ಹರಿದು ಬಂದು. ಅಂದರೆ ಇದಕ್ಕೆ ಕಾರಣ ಅಂದರೆ ಏನು ನೋಡಿ, ಜನಗಳಿಗೆ ಅದು ಸುಲಭವಾಗಿ ಎಲ್ಲ ಕಡೆ ಬರೋ ಬರೋದಿಲ್ಲ. ಒಂದು ಅವ್ರಿಗೆ ಆ ಪಕ್ಷ ಇಷ್ಟ ಆಗಿ, ಆ ತತ್ವ ಸಿದ್ಧಾಂತ ಇಷ್ಟ ಆಗಿ, ಅವ್ರು ಮಾಡ್ತಿರೋ ಕೆಲಸಗಳು ಇಷ್ಟ ಆದರೆ ಮಾತ್ರ ಅವ್ರು ಬರೋವಂಥದ್ದು. ಅತಿ ಹೆಚ್ಚು ಜನಸ್ತೋಮ ಅಲ್ಲಿ ಇದ್ದಂಥದ್ದು. ಎಲ್ಲರೂ ಕೂಡ ನಾನು ಹೇಳಿದ್ನಲ್ಲ, ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಯೋಜನೆಗಳು ಕೊಟ್ಟಿದ್ದಾರೆ, ಅವ್ರ ಕೈನ ಬಲಪಡಿಸ್ಬೇಕು ಅಂತ ಜನಗಳು ತೀರ್ಮಾನ ಮಾಡಿದ್ದಾರೆ. ಅದು ಮತದ ಮತದಾನ ಮುಖಾಂತರ ಅದು ನಮಗೆ ಲಾಭ ಆಗುವಂಥದ್ದು.
ಸರ್, ಗ್ಯಾರಂಟಿ ಯೋಜನೆ ಯಶಸ್ವಿ ಆಗುತ್ತಾ ಅಂತ ಈ ಬಾರಿ?
ನೂರಕ್ಕೆ ನೂರು ನೋಡಿ, ನಾವು ಹೋದ ಕಡೆ ಎಲ್ಲ ಸ್ವ ಸ್ವತಃ ಮಹಿಳೆಯರೇ ಅವ್ರು ಬಂದು ಹೇಳ್ತಾರಂಥದ್ದು, ನಾವು ತಾವು ಕೊಟ್ಟಂಥ ಯೋಜನೆಗೆ ನಾವು ಫಲಾನುಭವಿಗಳು, ಯಾರು ಏನು ಹೇಳಿದ್ರು, ನಮ್ಮ ಮನೆಯವ್ರು ಹೇಳಿದ್ರು ಕೂಡ ನಾವು ನಿಮಗೆ ಹಾಕುವಂಥದ್ದು ಅಂತ ಅವರೇ ಹೇಳ್ತಾರೆ ಅಂತಂದರೆ ನೂರಕ್ಕೆ ನೂರು ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ.
ಬಿಜೆಪಿ ಮತ್ತೆ ಮತ್ತೆ ಧ್ರುವನಾರಾಯಣ ಅವ್ರ ಹೆಸರು ಹೇಳ್ತಾ ಇರೋದು, ಅದರಿಂದ ಏನು ಸರ್?
ಅದು ನಾನು ಹೇಳಿದ್ದೀನಿ, ಅದು ಅವ್ರ ಮಗ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ತಂದೆಯವ್ರ ಹೆಸರನ್ನ ತಾವು ಬಳಸಬಾರ್ದು ಅಂತ. ನಾವು ಕೂಡ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ಅವ್ರ ಹೆಸರನ್ನು ಬಳಸೋಕ್ಕೆ ಅಂತ. ಯಾಕೆ ಅವ್ರ ಮಗನ ವಿರುದ್ಧ ಅವರು ಚುನಾವಣೆ ಮಾಡಿದ ಮೇಲೆ ಆಗ ಅವರು ಬೆಂಬಲ ಕೊಡ್ಬೋದಿತ್ತು. ಅವ್ರ ಮಗನೇ ನಿಂತಾಗ ಅವ್ರ ಆತ್ ಆತ್ಮೀಯ ಮಿತ್ರ ಅಂತ ಈಗೇನು ಹೇಳ್ತಾರೆ, ಆಗ ಅವ್ರು ಬಂದು ಇದೊಂದು ಕ್ಷೇತ್ರದಲ್ಲಾರು ನಾನು ಅವರ ನಮ್ಮ ಸ್ನೇಹಿತರ ಮಗನ ಪರ ಮಾಡ್ತೀನಿ ಅಂತ ಹೇಳಿದರೆ ಈಗ ಅವ್ರಿಗೊಂದು ನೈತಿಕತೆ ಇರೋದು.
ಹೋರಾಟ ಮಾಡಿ
ಈಗ ಅವರು ಏನೋ ಅವ್ರ ಮಗನ ವಿರುದ್ಧ ಕೆಲಸ ಮಾಡಿ ಬೇರೆ ಈಗ ಯಾವ ನೈತಿಕತೆ ಹಿಡ್ಕೊಂಡು ಕೇಳ್ತಾರೆ, ಅದನ್ನು ಅದನ್ನೇ ಅವ್ರ ಮಗ ಅವರು ಕೂಡ ಕೇಳಿದರೆ ನಾನು ಕೂಡ ನಿನ್ನೆ ಅದನ್ನೇ ಹೇಳಿರೋಂಥದ್ದು.
ಮತ್ತೆ ಮತ್ತೆ ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಆ ವಿಚಾರದಲ್ಲಿ ಅವರು ಅಭ್ಯರ್ಥಿ.
ಯಾವುದೇ ಗುರಿ ಮತದಾರರು ಬುದ್ಧಿವಂತರಿದ್ದಾರೆ, ಯಾರು ಏನು ಹೇಳ್ತಾರೆ ಅವ್ರು ತಿಳ್ಕೊಳ್ಳೋ ಅಂತ. ಹಿಂದೆ ಇದ್ದಂಗೆ ಏನೋ ಬ್ಲೈಂಡಾಗಿ ಹೋಗಿ ಯಾರೋ ಹೇಳಿದ್ರು ಊರಿನ ಯಾರೋ ಯಜಮಾನ್ರು ಮುಖಂಡ್ರು ಹೇಳಿದ್ರು ಅಂತ ಒತ್ತಿದ ಕಾಲ ಹೋಯ್ತು. ಎಲ್ಲ ತಿಳುವಳಿಕೆ ಇದೆ. ಅವ್ರು ಯಾರನ್ನ ಆಯ್ಕೆ ಮಾಡಬೇಕು, ಯಾರಿಗೆ ಒತ್ತಬೇಕು ಅಂತ ಏನೇ ಡ್ರಾಮಾಗಳು ಮಾಡಿದ್ರು ಅವರು ಮತದಾರರು ಯೋಚನೆ ಮಾಡೇ ಮಾಡುವಂಥದ್ದು. ಇದು ಯಾವುದೂ ವರ್ಕೌಟ್ ಆಗಲ್ಲ.
ಸರ್,
ಸುನಿಲ್
Okay, thank you sir.
Nanjundaswamy ಅವರು ಪ್ರಬಲವಾದ ಆಕಾಂಕ್ಷಿಯಾಗಿದ್ರು.
Bose ಅವರು
ಅವ್ರ ಜೊತೆನಲ್ಲೇನೆ ಸೇರ್ಕೊಂಡು ಈಗ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಸರ್ ತಮ್ಮ ಜೊತೆನಲ್ಲೇನೆ.
ಈ ಹೌದು, ನಂಜುಂಡಸ್ವಾಮಿ ಅವರು ಅವರೇ ಸ್ವತಃ ಹೋಯ್ತಾರಂಥದ್ದು. ಅವರು ಅವ್ರ ಮನೆಗೆ ಹೋಗಿದ್ವಿ, ಅವರು ಕೂಡ ನಾವೆಲ್ಲ ಒಂದೇ ಕುಟುಂಬ ಇದ್ದಂಗೆ. ಆಕಾಂಕ್ಷಿಗಳು ಎಷ್ಟೇ ಜನ ಇದ್ದರೂ ಕೊನೆಗೆ ಒಬ್ಬರಿಗೆ ಕೊಡೋ ಅಂಥದ್ದು ಅದು ನನಗೆ ಕೊಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಸುನಿಲ್ ಬೋಸ್ ಅವರು ಎಷ್ಟು ಅಂತರದಲ್ಲಿ ಗೆಲ್ಬೋದು ಅಂತ ತಮ್ಮ ನಿಮ್ಮ ನಿರೀಕ್ಷೆ ಸರ್?
ಗೆಲ್ಬೋದು ಸರ್.
ನನಗಂತೂ ಭಾರಿ ಅಂತರ್ದಿಂದ ಜನ ನನ್ನ ಕೈ ಹಿಡಿತಾರೆ ಅಂತ ಗೊತ್ತಿಲ್ಲ. ನಾಲ್ಕನೇ ತಾರೀಕು ಅದು ಎಷ್ಟು ಅಂತ ನೋಡೋಣ.
ಕೊನೆಯದಾಗಿ ಮತದಾರರಲ್ಲಿ ಏನೊಂದು ಮನವಿ ಮಾಡ್ಕೊಳ್ತೀರಾ ಸರ್?
ನಾನು ಹೋದ ಕಡೆ ಏನು ಹೇಳ್ತಾ ಇರೋದು, ಏನು ಕೆಲಸ ಮಾಡುವಂಥ ವ್ಯಕ್ತಿಗೆ ತಾವುಗಳು ಮತದಾನ ಮತದಾನ ಮುಖಾಂತರ ಅವ್ರ ಕೈಯನ್ನು ಬಲಪಡಿಸ್ಬೇಕು. ಯಾರು ನಿಮ್ಮ ಪರ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅದಕ್ಕೆ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿ ನನಗೆ ಸುನಿಲ್ ಬೋಸ್ಗೆ ಮತ ಹಾಕಬೇಕು ಅಂತ ಅವ್ರನ್ನ ಕೇಳ್ಕೊತೀನಿ.
ಸರ್, ಸುನಿಲ್ ಬೋಸ್ ಗ್ಯಾರಂಟಿ ಏನು ಸರ್? ಸುನಿಲ್ ಬೋಸ್ ಅವರ ಗ್ಯಾರಂಟಿ.
ನಾನು
ನೀವು ಗೆದ್ದು ಬಂದ ಮೇಲೆ ಈ ಕ್ಷೇತ್ರಕ್ಕೆ
ನಾನು ನಿನ್ನ ಅದು ನಾನು ನಿನ್ನೆನೇ ಹೇಳಿದ್ದೀನಿ. ನನ್ನ ಏನು ಯೋಜನೆಗಳಿದೆ, ಪ್ರವಾಸೋದ್ಯಮ ಇರ್ಬೋದು, ಕಾಡಂಚಿನ ಜನಗಳ ಬದುಕಿನ ಸ್ಥಿತಿ ಇರ್ಬೋದು, ಅವ್ರ ಆರೋಗ್ಯ ಇರ್ಬೋದು, ಮತ್ತು ಹೆಚ್ಚು ಉದ್ಯೋಗ ಕೊಡುವಂಥದ್ದು, ಆಮೇಲೆ ರೈಲ್ವೆ ಮಾರ್ಗಗಳು ಅತಿ ಹೆಚ್ಚು ಬೆ ಇನ್ನೂ ಹೆಚ್ಚು ರೈಲ್ವೆ ಸಂಚಾರ ಮಾಡುವಂಥದ್ದು, ನಮ್ಮ ಕನಕಪುರ ಕೊಳ್ಳೇಗಾಲ ರೈಲ್ವೆ ಮಾರ್ಗ ನಿಂತೋಗಿರುವಂಥದ್ದು, ಅದು ಅದನ್ನೆಲ್ಲ ಕಲ್ಪಿಸ್ಕೊಡಿ, ಕನೆಕ್ಟಿವಿಟಿ ಕೊಟ್ಟರೆ ಜನಗಳು ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅದು ಮಾಡಿದೆ.
ನೀವು ಗ್ಯಾರಂಟಿ ಕಾರ್ಡ್ ಹಂಚ್ತೀರಾ ಸರ್ ನೀವು?
ಈ ಕೇಂದ್ರ ಸರ್ಕಾರದವ್ರು ಈಗಾಗಲೇ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದನ್ನೇ ನಾವು ಹಂಚೋಕ್ಕೆ ಮಾಡ್ತೀವಿ.
sir, ಪ್ರಬಲವಾದ ಕಾಂಗ್ರೆಸ್ ನಾಯಕರೆಲ್ಲನೂ, ಸರ್, ಬಿಜೆಪಿ ನಾಯಕರೆಲ್ಲನೂ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ.
Thank you, thank you sir.
ನೋಡಿ, ನಾನು
ಕೋಟೆ ಶಿವಣ್ಣ ಅವರು, ರಾಜೀವ್ ಅವರು, ಮೂಡ
ನಾನು ಅದನ್ನೇ ಹೇಳ್ತಾ ಇರೋದು. ಅವರು ಏನು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಜನ ಬರ್ತಾರೆ, ಅವರು ಕೂಡ ಬೇಸತ್ತೋಗಿದೆ. ಎಷ್ಟು ಎಷ್ಟು ದಿನ ಅಂತ ಅವರು ಸುಳ್ಳನ್ನೇ ನಂಬ್ಕೊಂಡು ನಂಬ್ಕೊಂಡು ಹೋಗ್ತಾರೆ. ಅವ್ರಿಗೂ ವಾಸ್ತವಾಂಶ ಅರ್ಥ ಆಗಿದೆ, ಏನಾದರೂ ದೇಶಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷ ಅಂತೇಳಿ ಬರ್ತಾರೆ ಅಂತ.
ಮತ ಪ್ರಚಾರ ಮಾಡ್ತಾ ಇದ್ದೀರಾ, ಇನ್ನೇನು ಕೆಲವೇ ದಿನಗಳ ಬಾಕಿ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಜನ ಬೆಂಬಲ ಯಾವ ರೀತಿ ವ್ಯ- ವ್ಯಕ್ತಪಡಿಸ್ತಾ ಇದ್ದಾರೆ?
ನಮ್ಮ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದ ಸುನಿಲ್ ಬೋಸ್ರವರು ಮೂರನೇ ತಾರೀಕು ನಾಮಿನೇಷನ್ನ ಫೈಲ್ ಮಾಡಿದರು. ನಾವು ನಾಲ್ಕನೇ ಇಲ್ಲ ಐದನೇ ತಾರೀಕಿಂದ ನಾವು ನಾನು ನನ್ನ ಕಾರ್ಯಕರ್ತರು, ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಈ ಥರ ಎಲ್ಲ ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ಕಾರ್ಯಕರ್ತರು ಅದಾಗಿ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಮನೆ ಮನೆಗೆ ಹೋಗಿ ಮತಯಾಚನೆಯನ್ನು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ನಿನ್ನೆ ಇವತ್ತು ನಮ್ಮ ಅಭ್ಯರ್ಥಿ ಜೊತೆಲಿ ಎರಡೆರಡು ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯಕರ್ತರು ಮತ್ತು ಮತದಾರರನ್ನು ಪರಿಚಯಿಸೋದು, ಅವ್ರ ಮುಖಾಂತರ ಮತಯಾಚನೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಬಟ್ ಈ ಸರಿ ನಾವು ಅತ್ಯಧಿಕ ಮತದಿಂದ ನಾವು ನನ್ನ ಕ್ಷೇತ್ರದ ಹೆಚ್ಚು ಮತಗಳನ್ನ ಗಳಿಸ್ತೀವಿ. ನಾವು
ಮತಯಾಚನೆ ಸಂದರ್ಭದಲ್ಲಿ ಮತದಾರರು ಏನೆಲ್ಲ ಕೇಳ್ತಿದ್ದಾರೆ ಸರ್ ತಮಗೆ?
ನನ್ನನ್ನು ಏನು ಕೇಳ್ತಾ ಇಲ್ಲ. ನಮಗೆ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ವರದಾನ ಮತ್ತು ಕಾಂಗ್ರೆಸ್ಸು ಹಿಂದಿನಿಂದನೂ ಬಡವರ ಪರವಾಗಿರ್ತಕ್ಕಂಥ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಹಿಂದುಳಿದ ವರ್ಗದ ಪರವಾಗಿರ್ತಕ್ಕಂಥ, ಶೋಷಿತ ಸಮಾಜಗಳ ಪರವಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದೆ.
ಓಕೆ,
ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಅನೇಕ ಭರವಸೆಗಳನ್ನ ಮಾಡಿಕೊಟ್ರು, ಸಮರ್ಪಕವಾಗಿ ನಿಭಾಯಿಸಿದರು. ಈಗ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದು ನಮಗೆ ವರದಾನ ಆಗಿದೆ. ನಮ್ಮಲ್ಲಿ ಇವತ್ತು ಬರಗಾಲ ಇದ್ದು ಸಹ ನಾವು ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡ್ತಿದ್ದೀವಿ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನೂರಕ್ಕೆ ನೂರು ಮತ ಹಾಕ್ತೀವಿ ಅಂತ ಹೇಳ್ತಾರೆ.
ಜೆ ಡಿ ಎಸ್ ಜೊತೆ ಸೇರಿ ಮೈತ್ರಿಕೂಟ ಆಗಿದೆ, ಇದು ತಮ್ಗೆ ಯಾರು ಎಫೆಕ್ಟ್ ಆಗುತ್ತಾ ಸರ್?
ಜೆ ಡಿ ಎಸ್ ನಮ್ಮಲ್ಲಿ ಹೇಳಿ ಹೆಸರಿಲ್ಲ, ಜೆ ಡಿ ಎಸ್ ವಾಸವಟಿ ಸತಿ ಕರ್ನಾಟಕ ಜೆ ಡಿ ಎಸ್ ಎಲ್ಲಿದೆ?
ಮೋದಿ ಅಂದರೆ ವಿಶ್ವಗುರು, ಆರ್ಟಿಕಲ್ ತ್ರೀ ಸೆವೆಂಟಿ ತಂದರು, ರಾಮ ಮಂದಿರ ಕಟ್ಸಿದ್ರು, ಇದ್ರ ಬೇಸ್ ಮೇಲೆ
ಅದೆಲ್ಲ ಅವ್ರೇನು ಮಾಡೋದೆಲ್ಲ ಬಿಡಿ. ಅದು ಹಿಂದಿಂದು ರಾಮ ಮಂದಿರದ ಕತೆ, ರಾಮ ಮಂದಿರ ಕಟ್ಟಿದವರೇ ಬೇರೆ, ಇವರು ಒಬ್ಬ ದಲಿತ ಮಹಿಳೆ ಅಂತ ಅಂದ್ಬಿಟ್ಟು ಹೇಳಿ ರಾಷ್ಟ್ರಪತಿನೇ ಕರೆದು ಉದ್ಘಾಟನೆ ಮಾಡಿದ್ರು. ಜಾತಿಯ ಒಂದು ಹೆಸರಿನಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಮೋದಿ, ಜಾತಿ ಧರ್ಮದ ಮೇಲೆ. ಬಟ್ ಅವ್ರದ್ದು ಏನು ಕೊಡುಗೆ ಇಲ್ಲ, ಕೊಡುಗೆ ಏನಿದೆ?
ಮತದಾರರು ಸುನಿಲ್ ಬೋಸ್ ಅವ್ರಿಗೆ ಮತ ಯಾಕೆ ನೀಡಬೇಕು?
ಕಾಂಗ್ರೆಸ್ ಪಕ್ಷದ ಕೊಡುಗೆಗಳು. ಮತ್ತು ಅವ್ರ ತಂದೆ ಐದು ಬಾರಿ ಸಚಿವರಾಗಿದ್ದಾರೆ, ಇವತ್ತು ಸಚಿವರಾಗಿದ್ದಾರೆ, ಮತ್ತು ಅನುಭವಿ ರಾಜಕಾರಣಿ. ನಾನು ಮೊದಲೇ ಹೇಳಿದಾಗ ನಮ್ಮ ಕಾಂಗ್ರೆಸ್ ಮೊದಲಿಂದಲೂ ಇಂದಿರಾ ಗಾಂಧಿ ಕಾಲದಿಂದಲೂ ಬಡವರ ಪರವಾಗಿರ್ತಕ್ಕಂಥದ್ದು, ಹಿಂದುಳಿದ ವರ್ಗದ ಪರವಾಗಿ, ಶೋಷಿತ ಶೋಷಿತ ದಲಿತ ಸಮಾಜಗಳ ಪರವಾಗಿ ಕಾರ್ಯಕ್ರಮಗಳನ್ನು, ಕಾಯ್ದೆಗಳನ್ನು ರೂಪಿಸ್ಕೊಂಡ್ಬಂದಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು. ಇವತ್ತು ದೇಶ ಸಂಕಟದಲ್ಲಿದೆ. ಬಿ ಜೆ ಪಿಯಿಂದ ಆಡಿ ಒಂದಲ್ಲ ಒಂದಿನ ದೇಶದಲ್ಲಿ ಅಂತರ್ಯುದ್ಧ ಸ್ಟಾರ್ಟ್ ಆದರೂ ಏನೂ ಅತಿಶಯೋಕ್ತಿ ಅಲ್ಲ. ಧರ್ಮದ ಧರ್ಮಗಳೇ ಕೆಚ್ಚಾಡಿಸಿ ನೆಮ್ಮದಾಕ ನೆಮ್ಮದಿಯಾಗಿ ಬಾಳಕ್ಕೆ ಬಿಟ್ಟಿಲ್ಲ. ಹಾಗಾಗಿ ಇದು ಯುವ ಪೀಳಿಗೆಗೆ ನಿಜವಾದ ಜನರಿಗೆ ಅರಿವಾಗಿದೆ. ಒಂದಪ್ಪ ಇವತ್ತು ಮೋದಿಯವರ ಗ್ಯಾರಂಟಿ, ಮೋ ಏನು ಮೋದಿಯವ್ರ ಗ್ಯಾರಂಟಿ ಅದು ಹೇಳ್ಬೇಕಲ್ಲ. ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ N N D R F fund ಬರೋಬ್ಬರ ಫಂಡನ್ನೇ ಕೊಟ್ಟಿಲ್ಲ ಅಂದಮೇಲೆ ಇನ್ಯಾವ ಗ್ಯಾರಂಟಿ ಜನರಿಗೆ ಗೊತ್ತಾಗಿದೆ.
ಮೋದಿಯವರು ಇವತ್ತು ಮೈಸೂರಿಗೆ ಬೇರೆ ಬರ್ತಿದ್ದಾರೆ, ಅದರಿಂದ ಏನು ನಮಗೆ ಎಫೆಕ್ಟ್?
ಏನೂ ಆಗಲ್ಲ. ಅದಕ್ಕೆ ಹೇಳೋದು, ಮೋದಿ ಚುನಾವಣಾ ಪ್ರಚಾರಕ್ಕಾಗಿ ಬಂದು ಮಾಡಬೇಕಾದ ಕೆಲಸಗಳನ್ನ ಎಲ್ಲ ಒಂದು ಕಡೆ ಬದಿಗೊತ್ತಿ ಈ ಸೂತ್ರ ಇಟ್ಕೊಂಡಿದ್ದಾರೆ.
ನಮ್ಮ ಚಾಮರಾಜನಗರದಲ್ಲಿ ಎಷ್ಟು ಲೀಡ್ ಬರ್ಬೋದು ಸರ್?
ನಾವು ಈ ಬಾರಿ ನಮ್ಮ ಚಾಮರಾಜನಗರದಲ್ಲಿ ಹೆಚ್ಚು ಕಡಿಮೆ ಟೋಟಲ್ ನಾಲ್ಕು ಕ್ಷೇತ್ರದಿಂದ ಐವತ್ತರಿಂದ ಅರವತ್ತು ಸಾವಿರ ಲೀಡ್ ಕೊಡ್ತೀವಿ.
ಐವತ್ತು ಸಾವಿರ ಲೀಡಲ್ಲಿ.
ಖಂಡಿತ.
ಓಕೆ, ಎಲ್ಲ ಮತದಾರರಿಗೆ ಏನಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಮೂಲಕ?
ಎಲ್ಲ ಮತದಾರ ಬಂಧುಗಳು, ಈಗಾಗಲೇ ನಾವು ಕಾಂಗ್ರೆಸ್ ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಕೆರೆಗೆ ತುಂಬಿಸ್ತಕ್ಕಂಥ ಯೋಜನೆಗಳಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಗಳಿರ್ಬೋದು, ಸಿದ್ದರಾಮಯ್ಯನವರ ಅವಧಿನಲ್ಲಿ ಹದಿಮೂರರಿಂದ ಹದಿನೆಂಟರ ಅವಧಿನಲ್ಲಿ ಹೆಚ್ಚು ಮನೆಗಳನ್ನ ಕೊಟ್ಟಂಥದ್ದು, ರಸ್ತೆಗಳ ಅಭಿವೃದ್ಧಿ, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೊಟ್ಟಿರೋದ್ರಿಂದ ಇವತ್ತು ನಮ್ಮ ಸರ್ಕಾರ ಬಂದು ಹತ್ತು ತಿಂಗಳಾಗಿದೆ. ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ನಿಭಾಯಿಸಿ ಬಡವರ, ಮಹಿಳೆಯರ, ಯುವಕರ ಏಳಿಗೆ ಶ್ರಮಿಸ್ತಕ್ಕಂಥ, ಹಾಗಾಗಿ ತಾವೆಲ್ಲ ಕಂಡು ಮುಂದಿನ ಸಂವಿಧಾನದ ಉಳಿವಿಗಾಗಿ, ಭಾರತದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ತಾವೆಲ್ಲ ಮತ ನೀಡಬೇಕು ಅಂತ ನಾನು ಕೈ ಮುಗಿದು ತಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ಕೊತೀನಿ.
ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಕೊನೆಯದಾಗಿ ಸರ್?
ನನ್ನ ಪ್ರಕಾರ ನಾನು ಮೊದಲೇ ನಾನು ಫೇಲ್ ಮಾಡೋಕ್ಕಿಂತ ಮೊದಲೇ ಹದಿನಾರು ಗೆಲ್ಬೋದು ಅಂತ, ಇವತ್ತು ಹದಿನೆಂಟರ ಮೇಲೆ ಗೆಲ್ತೀವಿ.